ವಾರ್ತೆಯ ಮುಖ್ಯಾಂಶಗಳು. ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೆ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಭೇಟಿ, ಆಸ್ಪತ್ರೆಯ ಕಟ್ಟಡ ಕಾಮಗಾರಿ ಪರಿಶೀಲನೆ, ಪ್ರಗತಿ ಪರಿಶೀಲನಾ ಸಭೆ ನಡೆಸಿದ ಸಚಿವ ದಿನೇಶ್ ಗುಂಡೂರಾವ್. ಭಟ್ಕಳ ತಾಲೂಕು ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘದ ವತಿಯಿಂದ ಪ್ರಥಮ ಬಾರಿಗೆ ನಡೆಯುತ್ತಿರುವ ಅಂತರ್ಜಿಲ್ಲಾ ಮಟ್ಟದ ಪತ್ರಕರ್ತರ ಕ್ರಿಕೆಟ್ ಪಂದ್ಯಾವಳಿ. ಕಸ್ತೂರಿ ರಂಗನ್ ಅಸ್ತಂಗತ. ಬನವಾಸಿ ಪೊಲೀಸರಿಂದ ಮತ್ತೊಮ್ಮೆ ಬೃಹತ್ ಕಾರ್ಯಾಚರಣೆ.
ವಾದಂಥ ಒಂದು ಘಟನೆ ಇದು ಇಡೀ ದೇಶ ಖಂಡಿಸಿದೆ ಮತ್ತು ಇದು ಎಲ್ಲೋ ಒಂದು ಕಡೆ.
ಕೇಂದ್ರ ಸರ್ಕಾರದ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಮತ್ತು ಇಂಟೆಲಿಜೆನ್ಸ್ ಫೆಲ್ಯೂವರ್ ಆಗಿದೆ: ಸಚಿವ ದಿನೇಶ್ ಗುಂಡೂರಾವ್. ಶ್ರೀ ಸೋಂದಾ ಸ್ವರ್ಣವಲ್ಲಿ ಮಹಾಸಂಸ್ಥಾನದಲ್ಲಿ ಅರ್ಥಪೂರ್ಣವಾಗಿ ನೆರವೇರಿದ ವರ್ಧಂತಿ ಉತ್ಸವ. ಉಚಿತ ಸಂಚಾರಿ ಪಶು ಚಿಕಿತ್ಸಾ ವಾಹನದ ಮೂಲಕ ಒಂಬತ್ತು ಸಾವಿರದ ಎರಡುನೂರು ಪಶುಗಳಿಗೆ ಚಿಕಿತ್ಸೆ. ಪಂಡಿತ್ ಸಾರ್ವಜನಿಕ ಆಸ್ಪತ್ರೆಗೆ ಆರೋಗ್ಯ ಸಚಿವರಾದ ಮಾನ್ಯ ದಿನೇಶ್ ಗುಂಡೂರಾವ್ ಅವರು ಭೇಟಿ ನೀಡಿ ಪ್ರಗತಿಯಲ್ಲಿರುವ ಆಸ್ಪತ್ರೆಯ ಕಟ್ಟಡ ಕಾಮಗಾರಿಯನ್ನು ಪರಿಶೀಲಿಸಿ ಗುಣಮಟ್ಟ ಕಾಯ್ದುಕೊಳ್ಳುವಂತೆ ಅಗತ್ಯ ಸಲಹೆ ಸೂಚನೆಗಳನ್ನು ನೀಡಿದರು. ಇನ್ನು ಈ ವೇಳೆ ಆಸ್ಪತ್ರೆಯಲ್ಲಿನ ಮೂಲಭೂತ ಸೌಕರ್ಯಗಳು ಹಾಗೂ ಸಾರ್ವಜನಿಕ ಸೇವೆಗಳ ಲಭ್ಯತೆಯ ಕುರಿತು ಮಾಹಿತಿ ಪಡೆದು ಸೇವೆಯಲ್ಲಿ ಕುಂದುಕೊರತೆಯಾಗದಂತೆ ಮುನ್ನೆಚ್ಚರಿಕೆ ವಹಿಸಲು ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಈ ಸಂದರ್ಭದಲ್ಲಿ ಶಿರಸಿ ಸಿದ್ದಾಪುರ ಕ್ಷೇತ್ರದ ಶಾಸಕರಾದ ಭೀಮಣ್ಣ ಟಿ ನಾಯ್ಕ್, ಜಿಲ್ಲಾ ಪಂಚಾಯತ್ನ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಈಶ್ವರ್ ಕುಮಾರ್ ಕಾಂದು, ಶಿರಸಿ ಸಹಾಯಕ ಆಯುಕ್ತರಾದ ಕಾವ್ಯರಾಣಿ, ಜಿಲ್ಲಾ ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳು ಹಾಜರಿದ್ದರು. ಏಪ್ರಿಲ್ ಇಪ್ಪತ್ತೈದರಂದು ನಗರದ ತಾಲೂಕು ಆಡಳಿತ ಸೌಧದಲ್ಲಿ ಶುಕ್ರವಾರ ಉತ್ತರ ಕನ್ನಡ ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಪ್ರಗತಿ ಪರಿಶೀಲನಾ ಸಭೆಯನ್ನು ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಯ ಸಚಿವ ದಿನೇಶ್ ಗುಂಡೂರಾವ್ ಅವರ ಅಧ್ಯಕ್ಷತೆಯಲ್ಲಿ ಅತ್ಯಂತ ಯಶಸ್ವಿಯಾಗಿ ನಡೆಸಿದರು. ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆ ಉತ್ತರ ಕನ್ನಡ ವತಿಯಿಂದ ಪ್ರಗತಿ ಪರಿಶೀಲನಾ ಸಭೆಯಲ್ಲಿ ಬಿಪಿ, ಶುಗರ್, ಕ್ಯಾನ್ಸರ್, ಚಿಕನ್ ಗುನ್ಯಾ, ತಾಯಿ ಮರಣ, ಬೆಡ್ಗಳ ಕೊರತೆ ಮುಂತಾದ ಸಾಂಕ್ರಾಮಿಕ ರೋಗಗಳ ಕುರಿತು ಡಿಎಚ್ಒ, ಟಿಎಚ್ಒ, ಪಿಎಚ್ಒ ಅಧಿಕಾರಿಗಳಿಂದ ಸರ್ವೆ ಮಾಡಿದ ವರದಿ ಮತ್ತು ಅವುಗಳನ್ನು ತಡೆಗಟ್ಟಲು ತೆಗೆದುಕೊಂಡ ಕ್ರಮಗಳು ಮತ್ತು ಭವಿಷ್ಯದಲ್ಲಿ ಮುಂದೆ ಸಂಭವಿಸಬಹುದಾದ ಸಾಂಕ್ರಾಮಿಕ ರೋಗಗಳನ್ನು ತಡೆಯಲು ಯಾವ ರೀತಿ ಸಕಲ ಸಿದ್ಧತೆಗಳನ್ನು ಮಾಡಿಕೊಳ್ಳಬೇಕು ಎಂಬುದರ ಕುರಿತು ವಿಸ್ತಾರವಾಗಿ ಚರ್ಚಿಸಲಾಯಿತು. ಅಲ್ಲದೆ ಜಿಲ್ಲೆಯಲ್ಲಿ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಂತೆ ವೈದ್ಯರ ಮತ್ತು ಸಿಬ್ಬಂದಿಗಳ ತಪಾಸಣೆಗೆ ಬೇಕಾದ ಸಲಕರಣೆಗಳ ಕೊರತೆ ಕುರಿತು ಮುಕ್ತವಾಗಿ ಸಚಿವರಲ್ಲಿ ಡಿಎಚ್ಒ, ಟಿಎಚ್ಒ, ಪಿಎಚ್ಒ ಅಧಿಕಾರಿಗಳು ತಮ್ಮ ಅಳಲನ್ನು ತೋಡಿಕೊಂಡರು. ನಂತರ ಸಚಿವರು ಜಿಲ್ಲೆಯ ಎಲ್ಲ ತಾಲೂಕು ಟಿಎಚ್ಒಗಳು ತಮ್ಮ ಬಿಡುವಿನ ಸಮಯದಲ್ಲಿ ಸಾರ್ವಜನಿಕರಿಗೆ ವೈದ್ಯಕೀಯ ತಪಾಸಣಾ ಸೇವೆಯನ್ನು ಮಾಡಿ ವೈದ್ಯರ ಕೊರತೆಯನ್ನು ಸರಿದೂಗಿಸಬೇಕು ಎಂದರು. ಅತಿ ಶೀಘ್ರದಲ್ಲಿ ಶಿರಸಿಯ ನೂತನ ಪಂಡಿತ ಸಾರ್ವಜನಿಕ ಆಸ್ಪತ್ರೆಯನ್ನು ಉದ್ಘಾಟನೆ ಮಾಡಿ ಜಿಲ್ಲಾಸ್ಪತ್ರೆಯಲ್ಲಿ ದೊರೆಯುವ ಸಕಲ ಸೌಲಭ್ಯಗಳನ್ನು ಒದಗಿಸಲು ಈಗಾಗಲೇ ಮೊದಲ ಹಂತದ ಹದಿನಾರು ಕೋಟಿ ರೂಪಾಯಿ ಪ್ರಸ್ತಾವನೆ ಬಂದಿದೆ ಮತ್ತು ಉತ್ತರ ಕನ್ನಡ ಜಿಲ್ಲೆ ವಿಸ್ತಾರವಾಗಿರುವುದರಿಂದ ಸಾರ್ವಜನಿಕರ ಅನುಕೂಲಕ್ಕಾಗಿ ಎರಡು ಜಿಲ್ಲಾ ಆಸ್ಪತ್ರೆಯನ್ನು ನೀಡುವ ಉದ್ದೇಶ ನಮ್ಮ ಸರ್ಕಾರ ಹೊಂದಿದೆ. ಸದ್ಯ ಈಗ ಒಂದು ಜಿಲ್ಲಾ ಆಸ್ಪತ್ರೆ ಕಾರವಾರದಲ್ಲಿದೆ. ಈ ಶಿರಸಿಯಲ್ಲಿ ಮಾಡುವ ಉದ್ದೇಶ ಇದೆ ಎಂದರು. ಮತ್ತು ನಾವು ಈಗಾಗಲೇ ರಾಜ್ಯದ ಕೆಲವು ಜಿಲ್ಲೆಗಳಲ್ಲಿ ಎರಡು ಜಿಲ್ಲಾಸ್ಪತ್ರೆ ಮಾಡಿದ್ದೇವೆ ಎಂದರು.
ಸರ್, ಈಗ ಶಿರಸಿಯನ್ನ ಜಿಲ್ಲಾ ಆಸ್ಪತ್ರೆ ಆಗುವಂತ ಬೇಡಿಕೆ ಇದೆ.
ಹಾ,
ಈ- ಆಮೇಲೆ ಅಲ್ಲ, ಈಗ ಬಿಲ್ಡಿಂಗ್ ಆಗ್ತಾ ಇದೆ.
ಬೇಡಿಕೆ ಏನಿಲ್ಲ.
ಮುಖ್ಯವಾಗಿ ಡಾಕ್ಟರ್ಗಳು ಬರಬೇಕು, ಸಲಕರಣೆಗಳು ಬರಬೇಕು. ಇನ್ನು ಎಷ್ಟು ತಿಂಗಳು ಬರ್ಬೋದು ಸರ್? ಯಾವ ಆಸ್ಪತ್ರೆ ಸ್ಟಾರ್ಟ್ ಆಗ್ಬೋದು?
ನೋಡಿ, ಇನ್ನು ಅವರು ಜುಲೈ ತಿಂಗಳಿಗೆ ನಾವು ಕೆಲಸ ಮುಗಿಸ್ತೀವಿ ಅಂತ ಹೇಳಿದ್ದಾರೆ ಇವಾಗ ನೋಡಿದಾಗ. ಸೊ ನಾನು ಆಸ್ಪತ್ರೆ ಎಲ್ಲ ವಿಸಿಟ್ ಮಾಡಿದ್ದೀನಿ. ಆದ್ರಿಂದ ಆ ಆಸ್ಪತ್ರೆ ಪೂರ್ತಿಯಾಗಿ ನಾವು ಉಪಯೋಗ ಮಾಡ್ಕೋಬೇಕು ಅಂತ ಹೇಳಿದ್ರೆ ಅದನ್ನ ನಾವು ಇನ್ನೂ ಹೆಚ್ಚಿನ ಒಂದು ಮಾನವ ಸಂಪನ್ಮೂಲ ಮತ್ತು ಬೇರೆ ಬೇರೆ, ಯಾಕಂತ ಹೇಳಿದ್ರೆ ಜಿಲ್ಲಾ ಆಸ್ಪತ್ರೆಗೆ ಅಗತ್ಯ ಇರುವಂತ ಸಿಬ್ಬಂದಿ ಮತ್ತು ಸೇವೆಗಳು ಮತ್ತು ತಜ್ಞ ವೈದ್ಯರು ಎಲ್ಲವೂ ಕೂಡ ಕೊಟ್ಟರೆ ಅವಾಗ ಅದು ಪೂರ್ತಿಯಾಗಿ ಬ ಪೂರ್ತಿಯಾಗಿ ಬಳಕೆ ಮಾಡ್ಕೊಳ್ಳೋಕೆ ಅವಕಾಶ ಇದೆ. ಸೊ ಅದರಿಂದ ಈಗಾಗಲೇ ಒಂದು ಸುಮಾರು ಅದಕ್ಕೆ ಬೇಕಾಗಿರುವಂಥ ಎಕ್ವಿಪ್ಮೆಂಟ್ ಏನಿದೆ ಮತ್ತು ಏನು ಹ್ಯೂಮನ್ ರಿಸೋರ್ಸು ಎಲ್ಲ ಸೇರಿ ಒಂದು ಸುಮಾರು ಒಂದು ಹದಿನಾರು ಕೋಟಿ ರೂಪಾಯಿಗೆ ಒಂದು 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 ಪ್ರಪೋಸಲ್ ಆಲ್ರೆಡಿ ಬಂದಿದೆ. ಅದನ್ನು ನಮ್ಮ ಹಂತದಲ್ಲಿದೆ. ಅದನ್ನು ನಾವು ಖಂಡಿತವಾಗಿಯೂ ಅದಕ್ಕೆಲ್ಲ ಒಂದು ಅನು ಅನುಮೋದನೆ ಕೊಟ್ಟು ಮತ್ತು ಇನ್ನೂ ಒಂದು ಜಿಲ್ಲಾ, ಯಾಕಂದರೆ ಈ ಈ ಕಾರವಾರ ಜಿಲ್ಲೆ, ಉತ್ತರ ಕನ್ನಡ ಜಿಲ್ಲೆ, ಕಾರವಾರ ಜಿಲ್ಲೆ ಜಿಲ್ಲಾ ಕೇಂದ್ರ, ಜಿಲ್ಲಾ ಆಸ್ಪತ್ರೆ ಇದೆ. ಆದರೆ ಈಗ ಜಿಲ್ಲಾ ಆಸ್ಪತ್ರೆ ಮೆಡಿಕಲ್ ಕಾಲೇಜ್ ಸೇರಿರೋದ್ರಿಂದ ನಾವು ನಮ್ಮ ಒಂದು ಡಿಪಾರ್ಟ್ಮೆಂಟಲ್ಲೇ ಒಂದು ಒಂದು ನೀತಿಯನ್ನೇ ಮಾಡ್ಕೊಂಡಿದ್ದೀವಿ. ಪರ್ಯಾಯವಾಗಿ ಇನ್ನೊಂದು ಜಿಲ್ಲಾ ಆಸ್ಪತ್ರೆ ಮಾಡ್ಕೋಬೇಕು ಅಂತ. ಈಗ ನಿನ್ನೆ ನಾವು ಕೊಳ್ಳೇಗಾಲದಲ್ಲಿ ಹೊಸ ಇನ್ನೊಂದು ಜಿಲ್ಲಾ ಆಸ್ಪತ್ರೆ ಮಾಡಬೇಕು ಅಂತ ಅಲ್ಲಿ ಅನುಮೋದನೆ ತಗೊಂಡಿದ್ವಿ. ಮೊನ್ನೆ ಕ್ಯಾಬಿನೆಟ್ ನಿನ್ನೆ ಕ್ಯಾಬಿನೆಟ್ ಅಪ್ರೂವಲ್ ಆಯಿತು. ಅದೇ ಅದೇ ಥರ ಇನ್ನು ಎರಡು ತಾಲೂಕುಗಳು, ಎರಡು ಜಿಲ್ಲೆಗಳಲ್ಲಿ ಕಲ್ಯಾಣ ಕರ್ನಾಟಕದಲ್ಲಿ ಬೀದರ್ ಮತ್ತು ರಾಯಚೂರಿನಲ್ಲೂ ಕೂಡ ಪರ್ಯಾಯವಾಗಿ, ಯಾಕಂದರೆ ನಮ್ಮ ಜಿಲ್ಲಾಸ್ಪತ್ರೆ ಮೆಡಿಕಲ್ ಕಾಲೇಜ್ ಹೋಗಿರೋದ್ರಿಂದ ನಾವೇ ಇನ್ನೊಂದು ಜಿಲ್ಲಾಸ್ಪತ್ರೆ ಮಾಡ್ಕೊಳ್ಬೇಕು ಅಂತೇಳಿ ಅದನ್ನು ಮಾಡಿಸ್ತಾ ಇದ್ವಿ. ಅದೇ ಪ್ರಕಾರ ಇಲ್ಲಿ ಶಿರಸಿ ಸಿದ್ದಾಪುರ ಏನಿದೆ, ಶಿರಸಿ ತಾಲೂಕು ಆಸ್ಪತ್ರೆ, ಈ ಇದನ್ನು ಈಗಾಗಲೇ ಮುನ್ನೂರ ಐವತ್ತು ಬೆಡ್ ಹೆಚ್ಚು ಮುನ್ನೂರ ಐವತ್ತು ಬೆಡ್ ಸಾಮರ್ಥ್ಯ ಇರುವಂಥ ಆಸ್ಪತ್ರೆ ನಿರ್ಮಾಣ ಆಗ್ತಾ ಇದೆ. ಹಳೆಯ ನೂರು ಬೆಡ್ ಸೇರಿಸಿ ಇನ್ನೂರ ಐವತ್ತು ಹೊಸ. ಸೊ ಅದರಿಂದ ಇದಕ್ಕೆ ಇನ್ನು ನಾವು ಅಗತ್ಯ ಇರುವಂಥ ಎಲ್ಲ ಬೇರೆ ಸೇವೆಗಳು ಕೊಟ್ಟರೆ ತಜ್ಞ ವೈದ್ಯರು, C T, M R I ಇದೆಲ್ಲ ಕೊಟ್ಟರೆ ಇದು ಜಿಲ್ಲಾ ಆಸ್ಪತ್ರೆಗೆ ತೊಗೊಂಡು ಜಿಲ್ಲಾ ಆಸ್ಪತ್ರೆನೇ ಅಂತ ಮಾಡೋದಕ್ಕೆ ನಾನು ಪ್ರಪೋಸಲ್ ಕಳಿಸ್ಕೊಡ್ತೀನಿ. ಮುಖ್ಯಮಂತ್ರಿ ಹತ್ರ ಮಾತನಾಡಿ ಇದನ್ನು ಜಿಲ್ಲಾ ಆಸ್ಪತ್ರೆ ಮಾಡಬೇಕು ಅಂತ ನಾನು ಸಿ ಎಂ ಅವರಿಗೆ ಪ್ರಪೋಸಲ್ ಕಳಿಸ್ತೀನಿ. ನಮ್ಮ ಶಾಸಕರು ಕೂಡ ಇರ್ತಾರೆ ಜೊತೆಯಲ್ಲಿ, ಅವರು ಅದಕ್ಕೆ ಅವರು ಪ್ರಭಾವಿ ಇದ್ದಾರೆ. ಮತ್ತು ಜಿಲ್ಲಾ ಉಸ್ತುವಾರಿ ಸಚಿವರು ಎಲ್ಲರಿಗೂ ಕೂಡ ಮಾತಾಡ್ಸಿದ್ದಾರೆ. ಜಿಲ್ಲಾ ಆಸ್ಪತ್ರೆ ಮಟ್ಟಕ್ಕೆ ತಗೊಂಡು ಜಿಲ್ಲಾ ಆಸ್ಪತ್ರೆ ಮಾಡೋದಕ್ಕೆ
ಶ್ರೀ ಕಾಳಿಕಾಂಬ ದೇವಿಯ ಅಮಾವಾಸ್ಯೆ ಪೂಜೆ, ಸಾರ್ವಜನಿಕ ಅನ್ನ ಸಂತರ್ಪಣೆ ಶ್ರೀದೇವಿಯ ಕೃಪಾನುಗ್ರಹದೊಂದಿಗೆ ಹಮ್ಮಿಕೊಳ್ಳಲಾಗಿದೆ. ಸದ್ಭಕ್ತರು ಹೆಚ್ಚಿನ ಸಂಖ್ಯೆಯಲ್ಲಿ ಆಗಮಿಸಿ ತನು ಮನ ಧನದೊಂದಿಗೆ ಶ್ರೀ ಕಾಳಿಕಾಂಬ ದೇವಿಯ ಕೃಪೆಗೆ ಪಾತ್ರರಾಗಬೇಕಾಗಿ ವಿನಮ್ರ ವಿನಂತಿ. ಈ ಎಲ್ಲ ಕಾರ್ಯಕ್ರಮಗಳು ವೇಪು ಶ್ರೀ ಪ್ರಶಾಂತ್ ಹೆಗಡೆ ಪೌರೋಹಿತ್ಯದಲ್ಲಿ ನೆರವೇರುವುದು. ಸಭಾ ಕಾರ್ಯಕ್ರಮ ಸಮಯ ಬೆಳಿಗ್ಗೆ ಹನ್ನೊಂದು ಗಂಟೆಗೆ. ದಿವ್ಯ ಸಾನ್ನಿಧ್ಯ ಪೂಜ್ಯ ಶ್ರೀ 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 ನಾಗಭೂಷಣ ಮಹಾಸ್ವಾಮಿಗಳು, ಹೊಳೆಮಠ, ಬನವಾಸಿ. ಅಧ್ಯಕ್ಷತೆ ಶ್ರೀ ಗೋಪಾಲ್ ಬಿ ಆಚಾರ್ಯ, ಅಧ್ಯಕ್ಷರು, ಶ್ರೀ ವಿಶ್ವಕರ್ಮ ಸಮಾಜ ವಿಕಾಸ ಸಂಸ್ಥೆ, ಈಡೂರು. ಉದ್ಘಾಟನೆ ಸನ್ಮಾನ್ಯ ಶ್ರೀ ಶಿವರಾಮ್ ಹೆಬ್ಬಾರ್, ಮಾಜಿ ಸಚಿವರು ಹಾಗೂ ಶಾಸಕರು, ಯಲ್ಲಾಪುರ ಕ್ಷೇತ್ರ. ಮುಖ್ಯದ್ವಾರದ ಶಂಕುಸ್ಥಾಪನೆ ಎಂ ನಾರಾಯಣ್ ಐಪಿಎಸ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ಕಾರವಾರ. ದಾನಿಗಳು ಶ್ರೀ ವಿಜಯ ಪದ್ಮನಾಭ, ಸಂಸ್ಥಾಪಕ ಅಧ್ಯಕ್ಷರು, ಪುನರುತ್ಥಾನ ಸಂಸ್ಥೆ, ಬೆಂಗಳೂರು. ಮುಖ್ಯ ಅತಿಥಿಗಳು ಶ್ರೀ ಡಿಪಿ ಶ್ರೀಧರ್, ಗೌರವಾಧ್ಯಕ್ಷರು, ಶ್ರೀ ಕಾಳಿಕಾಂಬ ದೇವಸ್ಥಾನ ಸಮಿತಿ, ಈಡೂರು. ಹಾಗೂ ಸರ್ವರಿಗೂ ಆದರದ ಸ್ವಾಗತ ಕೋರುವವರು ಶ್ರೀ ಕಾಳಿಕಾಂಬ ದೇವಸ್ಥಾನ ಸಮಿತಿ, ಈಡೂರು, ತಾಲೂಕು ಸೊರಬ. ಸಮಸ್ತ ವಿಶ್ವಕರ್ಮ ಸಮಾಜ ಬಂಧುಗಳು, ಈಡೂರು, ಸೊರಬ, ಬನವಾಸಿ, ಶಿರಸಿ ಮತ್ತು ಈಡೂರು ದೇವಸ್ಥಾನ ಸಮಿತಿ ಸರ್ವ ಸದಸ್ಯರು ಹಾಗೂ ಈಡೂರಿನ ಸಮಸ್ತ ಗ್ರಾಮಸ್ಥರು.
ಭಟ್ಕಳ ತಾಲೂಕು ಪತ್ರಕರ್ತರ ಕ್ಷೇಮಾಭಿವೃದ್ಧಿ ಸಂಘ ಇವರ ವತಿಯಿಂದ ಅರ್ಬನ್ ಬ್ಯಾಂಕ್ ನಿರ್ದೇಶಕಿ ಬೀನಾ ವೈದ್ಯವರ ಪ್ರಾಯೋಜಕತ್ವದಲ್ಲಿ ಏಪ್ರಿಲ್ ಇಪ್ಪತ್ತಾರು ಮತ್ತು ಇಪ್ಪತ್ತೇಳರಂದು ಭಟ್ಕಳದಲ್ಲಿ ಪ್ರಪ್ರಥಮ ಬಾರಿಗೆ ನಡೆಯುತ್ತಿರುವ ಅಂತರ್ಜಿಲ್ಲಾ ಮಟ್ಟದ ಪತ್ರಕರ್ತರ ಕ್ರಿಕೆಟ್ ಪಂದ್ಯಾವಳಿ ಮೀಡಿಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದು ಇದರ ಆಮಂತ್ರಣ ಪತ್ರಿಕೆಯನ್ನು ಸಚಿವ ಮಂಕಾಳ್ ವೈದ್ಯ ಬಿಡುಗಡೆಗೊಳಿಸಿದರು. ತಮ್ಮ ಗೃಹ ಕಚೇರಿಯಲ್ಲಿ ಭಟ್ಕಳ ಮೀಡಿಯಾ ಕಪ್ ಇವರ ಆಮಂತ್ರಣ ಪತ್ರಿಕೆಯನ್ನು ಬಿಡುಗಡೆಗೊಳಿಸಿ ಮಾತನಾಡಿ, ಪತ್ರಕರ್ತರು ಎರಡು ದಿನಗಳ ಕಾಲ ಎಲ್ಲ ಜಂಜಾಟವನ್ನು ಮರೆತು ಕ್ರಿಕೆಟ್ ಪಂದ್ಯಾವಳಿಯಲ್ಲಿ ಆಡುತ್ತಿರುವುದು ಸಂತೋಷಕರ. ದಿನದ ಇಪ್ಪತ್ನಾಲ್ಕು ಗಂಟೆಯೂ ಅವರು ಎಚ್ಚರದಿಂದಿದ್ದು ಲೋಕದ ಡೊಂಕನ್ನು ತಿದ್ದುವ ಕಾರ್ಯ ಮಾಡುತ್ತಾರೆ. ರಾಜಕಾರಣಿ, ಅಧಿಕಾರಿ, ಜನಸಾಮಾನ್ಯರು ಯಾರೇ ತಪ್ಪು ಮಾಡಿದರೂ, ಒಳ್ಳೆಯ ಕೆಲಸ ನಡೆದರೂ ಅದನ್ನು ಚಾಚು ತಪ್ಪದೆ ಜನರಿಗೆ ಮುಟ್ಟಿಸುವ ಕಾರ್ಯಕ್ರಮದಲ್ಲಿ ನಿರತರಾಗುತ್ತಾರೆ. ಸದಾ ನಮ್ಮ ಕರ್ತವ್ಯದಲ್ಲಿ ಕಾರ್ಯನಿರತರಾಗಿರುವ ಪತ್ರಕರ್ತರು ಒಂದೆರಡು ದಿನ ಬಿಡುವು ಮಾಡಿಕೊಂಡು ಉಭಯ ಜಿಲ್ಲೆಯ ಪತ್ರಕರ್ತರೊಂದಿಗೆ ಸೇರಿ ಕ್ರೀಡೆಯಲ್ಲಿ ಪಾಲ್ಗೊಳ್ಳುವುದು ನಿಜಕ್ಕೂ ಉತ್ತಮ ಬೆಳವಣಿಗೆ. ಕ್ರಿಕೆಟ್ ಪಂದ್ಯಾವಳಿಗೆ ತಮ್ಮಿಂದಾದ ಎಲ್ಲ ಸಹಾಯವನ್ನು ನಾವು ಮಾಡುತ್ತೇವೆ.
ಅಲ್ಲದೆ ಸಾರ್ವಜನಿಕರು ಕೂಡ ತಮಗೆ ಸಹಾಯ ಮಾಡಲಿ ಎಂದು ವಿನಂತಿಸುತ್ತೇನೆ. ನಮ್ಮ ಕ್ಷೇತ್ರದಲ್ಲಿ ನಡೆಯುತ್ತಿರುವ ಭಟ್ಕಳ ಮೀಡಿಯಾ ಕಪ್ ಯಶಸ್ವಿಯಾಗಲಿ ಎಂದು ಅವರು ಹಾರೈಸಿದರು. ಈ ಸಂದರ್ಭದಲ್ಲಿ ಹಿರಿಯ ಪತ್ರಕರ್ತರಾದ ರಾಧಾಕೃಷ್ಣ ಭಟ್, ವಿಷ್ಣು ದೇವಾಡಿಗ, ಮೋಹನ್ ನಾಯ್ಕ್, ರಾಮಚಂದ್ರ ಕಿಣಿ, ಶೈಲೇಶ್ ವೈದ್ಯ, ಪ್ರಸನ್ನ ಭಟ್, ಮಂಜುನಾಥ್ ನಾಯ್ಕ್, ಉದಯ್ ನಾಯ್ಕ್, ಅರ್ಜುನ್ ಮಲ್ಯ, ಭಾಸ್ಕರ್ ನಾಯ್ಕ್ ಇತರರು ಇದ್ದರು. ಕಾರ್ಯಕ್ರಮವನ್ನು ಸಚಿವ ಮಂಕಾಳ್ ವೈದ್ಯ ಉದ್ಘಾಟಿಸಲಿದ್ದು, ಅಧ್ಯಕ್ಷತೆಯನ್ನು ಕ್ಷೇಮಾಭಿವೃದ್ಧಿ ಸಂಘದ ಅಧ್ಯಕ್ಷ ರಾಘವೇಂದ್ರ ಹೆಬ್ಬಾರ್ ವಹಿಸಲಿದ್ದಾರೆ. ಜಿಲ್ಲಾಧಿಕಾರಿ ಕೆ ಲಕ್ಷ್ಮೀಪ್ರಿಯಾ, ಎಸ್ಪಿ ಎಂ ನಾರಾಯಣ್, ಅಪರ ಜಿಲ್ಲಾಧಿಕಾರಿ ಸಾಜಿದ್ ಅಹಮದ್ ಮುಲ್ಲಾ, ಜಿಲ್ಲಾ ಪಂಚಾಯತ್ ಇಒ ಈಶ್ವರ್ ಕುಮಾರ್ ಕಾಂದು, ವಾರ್ತಾ ಇಲಾಖೆಯ ಸಹಾಯಕ ನಿರ್ದೇಶಕ B Shivakumar, A C Kavyarani, D Y S P Mahesh M, tahsildar Nagendra Kolashetti, ಪುರಸಭೆ ಅಧ್ಯಕ್ಷ ಅಲ್ತಾಫ್ ಕರೂರಿ, ಚಾಲಿ ಪಪಂ ಅಧ್ಯಕ್ಷೆ ಹಂಸಾ ಹುಜೈಫಾ, ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ಸುಬ್ರಾಯ್ ಭಟ್ ಭಟ್ಕಳ, ಉಡುಪಿ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ರಾಜೇಶ್ ಶೆಟ್ಟಿ ಅಲೆವೂರು, ಜಿಲ್ಲಾ ಪತ್ರಿಕಾ ಭವನದ ನಿರ್ವಹಣಾ ಸಮಿತಿ ಅಧ್ಯಕ್ಷ ಟಿಬಿ ಹರಿಕಾಂತ್, ಭಟ್ಕಳ ಕಾರ್ಯನಿರತ ಪತ್ರಕರ್ತರ ಸಂಘದ ಅಧ್ಯಕ್ಷ ರಜಾ ಮಾನ್ವಿ ಉಪಸ್ಥಿತರಿರಲಿದ್ದಾರೆ. ಇಸ್ರೋ ಸಂಸ್ಥೆಯ ಮಾಜಿ ಅಧ್ಯಕ್ಷ, ಹೆಮ್ಮೆಯ ವಿಜ್ಞಾನಿ ಕೆ. ಕಸ್ತೂರಿ ರಂಗನ್ ದೇಹಾಂತ್ಯವಾಗಿದೆ. ನೂತನ ರಾಷ್ಟ್ರೀಯ ಶಿಕ್ಷಣ ನೀತಿ ಕರಡು ಸಮಿತಿಯ ಅಧ್ಯಕ್ಷರಾಗಿ ಸೇವೆ ಸಲ್ಲಿಸಿದ್ದ ಕಸ್ತೂರಿ ರಂಗನ್ ಬೆಂಗಳೂರು ತಮ್ಮ ನಿವಾಸದಲ್ಲಿ ಇಂದು ಮುಂಜಾನೆ ನಿಧನರಾದರು. ಅವರಿಗೆ ಎಂಬತ್ನಾಲ್ಕು ವರ್ಷವಾಗಿತ್ತು. ಇಸ್ರೋ ನಿವೃತ್ತಿ ನಂತರ ಒಮ್ಮೆ ರಾಜ್ಯಸಭೆ ಸದಸ್ಯರೂ ಆಗಿ ಸೇವೆ ಸಲ್ಲಿಸಿದ್ದರು. ಪಶ್ಚಿಮಘಟ್ಟ ಸುರಕ್ಷೆ ಕುರಿತು ಅವರ ವರದಿ ವಿಶ್ವದ ಗಮನ ಸೆಳೆದಿತ್ತು ಎಂಬುದು ಇಲ್ಲಿ ವಿಸ್ಮರಿಸಬಹುದಾಗಿದೆ. ಮನೆ ಕಳ್ಳತನ ಮಾಡುವ ಕಳ್ಳರನ್ನು ಕದ್ದ ಲಕ್ಷಾಂತರ ರೂಪಾಯಿ ಬೆಲೆಯ ಆಭರಣ, ನಗದು ಸಮೇತವಾಗಿ ಬಂಧಿಸಿರುವ ಪೊಲೀಸರು ಹಾನಗಲ್ ತಾಲೂಕಿನ ಶೃಂಗೇರಿ ನಿವಾಸಿ ಅಬ್ದುಲ್ ಸತ್ತಾರ್ ಮೆಹಬೂಬ್ ಶರೀಫ್ ಶೇಖ್ ಹಾಗೂ ಶಫಿಸಾಬ್ ದಸ್ತಗಿರಿಸಾಬ್ ಶೇಖ್ ಬಂಧಿತ ಆರೋಪಿಗಳು. ಬನವಾಸಿಯಲ್ಲಿ ಮೂರು ಮನೆ ಹಾಗೂ ಸೊರಬದಲ್ಲಿ ಒಂದು ಮನೆ ಕಳ್ಳತನ ಎಸಗಿ ತಪ್ಪಿಸಿಕೊಂಡಿದ್ದ ಆರೋಪಿಗಳು. ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳಾದ M Narayan, D Y S P Ganesh K L ಮಾರ್ಗದರ್ಶನ, ಸಿಪಿಆರ್ ಶಶಿಕಾಂತ್ ವರ್ಮಾ ನೇತೃತ್ವದಲ್ಲಿ ನಡೆದ ಕಾರ್ಯಾಚರಣೆಯಲ್ಲಿ ಪಿಎಸ್ಐಗಳಾದ ಚಂದ್ರಕಲಾ ಪತ್ತಾರ್, ಸುನೀಲ್ ಕುಮಾರ್ ಬಿವೈ, ಸಿಬ್ಬಂದಿಗಳಾದ ಅಬ್ದುಲ್ ಸತ್ತಾರ್ ಅನ್ಸಾರಿ, ಬಸವರಾಜ್ ಜಾಡರ್, ಮಂಜುನಾಥ್ ನಡುವಿನ ಮನೆ, ಕುಮಾರ್ ಬಣಕಾರ, ಸಂತೋಷ್ ಕುಮಾರ್, ಮಂಜುನಾಥ್ ಪಿ ಇತರರು ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದರು. ನಗರದ ತಾಲೂಕು ಆಡಳಿತ ಸೌಧದಲ್ಲಿ ಜಮ್ಮು ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಭಯೋತ್ಪಾದಕ ಕೃತ್ಯ ನಡೆಯಲು ಕೇಂದ್ರ ಸರ್ಕಾರದ ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ ಮತ್ತು ಇಂಟಲಿಜೆನ್ಸ್ ಫೆಲ್ಯೂವರ್ ಆಗಿದೆ ಮತ್ತು ಜಮ್ಮು ಕಾಶ್ಮೀರದಲ್ಲಿ ಸ್ಥಿತಿಗತಿ ಎಲ್ಲವೂ ಸರಿಯಿಲ್ಲ ಎಂಬುದು ಈ ಘಟನೆಯಿಂದ ತಿಳಿಯುತ್ತದೆ ಎಂದು ಸಚಿವ ದಿನೇಶ್ ಗುಂಡೂರಾವ್ ಶಿರಸಿಯಲ್ಲಿ ಮಾಧ್ಯಮದವರ ಮುಂದೆ ಹೇಳಿದರು. ಒಟ್ಟಾರೆಯಾಗಿ ಇಡೀ ದೇಶ ಅದನ್ನು ಪಕ್ಷಾತೀತವಾಗಿ ಖಂಡಿಸುತ್ತದೆ ಮತ್ತು ಪ್ರತೀಕಾರವಾಗಿ ತಪ್ಪಿತಸ್ಥರು ಯಾರೆಂದು ಕಂಡುಹಿಡಿದು ಅಂತವರಿಗೆ ಕೇಂದ್ರ ಸರ್ಕಾರ ಕಠಿಣವಾದ ಶಿಕ್ಷೆ ವಿಧಿಸಬೇಕು. ಅಲ್ಲದೆ ಅಲ್ಲಿನ ಸಾರ್ವಜನಿಕರ ಸುರಕ್ಷತೆ ಮತ್ತು ಪ್ರವಾಸಿಗರ ಸುರಕ್ಷತೆಯನ್ನು ಕೇಂದ್ರ ಸರ್ಕಾರ ಕಾಪಾಡಬೇಕೆಂದು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಶಾಸಕ ಭೀಮಣ್ಣ ಟಿ ನಾಯ್ಕ, ನಗರ ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಜಗದೀಶ್ ಗೌಡ, ಜಿಲ್ಲಾ ಪಂಚಾಯತ್ ಸಿಇಒ ಈಶ್ವರ್ ಕುಮಾರ್ ಕಾಂದು, ಎಸಿ ಕಾವ್ಯರಾಣಿ ಹಾಗೂ ತಾಲೂಕು ಆರೋಗ್ಯಾಧಿಕಾರಿಗಳು ಉಪಸ್ಥಿತರಿದ್ದರು.
ವಾದಂಥ ಒಂದು ಘಟನೆ ಇದು ಇಡೀ ದೇಶ ಖಂಡಿಸಿದೆ ಮತ್ತು ಇದು ಎಲ್ಲೋ ಒಂದು ಕಡೆ ನಾವು ಜಮ್ಮು ಕಾಶ್ಮೀರಲ್ಲಿ ಸ್ಥಿತಿಗತಿ ಸರಿ ಇಲ್ಲ ಅಂತ ಕೂಡ ತೋರಿಸ್ತಾ ಇದೆ. ಮತ್ತು ಯಾರು ಈ ಉಗ್ರಗಾಮಿಗಳಿದ್ದಾರೆ ಅವ್ರ ಮೇಲೆ ಎಲ್ಲ ರೀತಿಯ ಕ್ರಮಗಳು ತಗೊಳ್ತಕ್ಕಂಥದ್ದು ಕೇಂದ್ರ ಸರ್ಕಾರ ಮಾಡಬೇಕು. ಜನರ ಸುರಕ್ಷತೆ ಮತ್ತು ಜೀವವನ್ನು ರಕ್ಷಣೆ ಮಾಡುವಂಥದ್ದು ಇದು ಸರ್ಕಾರದ ಜವಾಬ್ದಾರಿ. ಅದರಲ್ಲಿ ನಾವು ಒಗ್ಗಟ್ಟಿನಿಂದ ಇಂಥ ಒಂದು ಸನ್ನಿವೇಶಗಳು ಬಂದಾಗ ಹೋರಾಟವನ್ನು ಮಾಡಬೇಕು. ಒಗ್ಗಟ್ಟಿನಿಂದ ನಾವು ಇರಬೇಕಾಗ್ತದೆ. ಪಾಕಿಸ್ತಾನದಿಂದ ಬಂದಿದ್ದಾರೋ ಬೇರೆ ಕಡೆಯಿಂದ ಬಂದಿದ್ದಾರೋ ಅವ್ರು ಯಾರು, ಅದಕ್ಕೆ ಏನು ಕಾರಣ, ಅದೆಲ್ಲವನ್ನು ಕೂಡ ಪತ್ತೆ ಹಚ್ಚಿ ಅವ್ರ ಮೇಲೆ ಶಿಕ್ಷೆ ಆಗುವಂಥ ರೀತಿಯಲ್ಲಿ ಮತ್ತು ಇದು ಮತ್ತೆ ಆಗದೆ ಇರೋದು. ಇದನ್ನ ಹಿಂದೆ ಪುಲ್ವಾಮಾ ಆಯಿತು. ಪುಲ್ವಾಮಾ ಆದಾಗ ಸುಮಾರು ಯೋಧರು, ನಮ್ಮ ಯೋಧರೆಲ್ಲ ಸತ್ತೋದ್ರು. ಅದು ಕೂಡ ದೊಡ್ಡ ಒಂದು ವೈಫಲ್ಯ. ಆದರೂ ಕೂಡ ಅದಕ್ಕೆ ಏನು ಕಾರಣ ಅಂತ ಇನ್ನೂ ಗೊತ್ತಾಗಿಲ್ಲ. ಇದನ್ನು ಕೂಡ ದೊಡ್ಡ ವೈಫಲ್ಯ. ಯಾಕಂತ ಹೇಳಿದ್ರೆ ಯಾರು ಸೆಕ್ಯೂರಿಟಿ ಅವರು ಯಾರು ಇರಲಿಲ್ಲ, ಅಲ್ಲಿ ಪೊಲೀಸವರು ಯಾರು ಇರಲಿಲ್ಲ, ಅಲ್ಲಿ ಸೈನಿಕರು ಯಾರು ಇಲ್ಲ. ಇವತ್ತೇನೋ ಸ್ಟೇಟ್ಮೆಂಟ್ ಹೇಳ್ತಾ ಇದ್ದಾರೆ, ನಮ್ಗೆ ಗೊತ್ತಿದ್ದೇನೆ ಹೋಗ್ಬಿಟ್ಟಿದ್ದಾರೆ, ಗೊತ್ತಿದ್ದೇನೆ ಅಷ್ಟು ಜನ ಹೆಂಗೆ ಹೋಗಿದ್ದಾರೆ ಅದು ಕೂಡ ನಮ್ಗೆ ಅರ್ಥ ಆಗ್ತಾ ಇಲ್ಲ. ಏನೇ ಇರಲಿ, ಅದು ಒಂದು ಸೆಕ್ಯೂರಿಟಿ ಲ್ಯಾಪ್ಸ್ ಆಗಿದೆ, ಇಂಟೆಲಿಜೆನ್ಸ್ ಫೇಲ್ಯೂರ್ ಆಗಿದೆ. ಆದರೆ ಅದು ಒಂದು ಕಡೆ, ಆ ತಪ್ಪು ಏನು, ಯಾರು ಮಾಡಿದರೆ ಏನು ಕಾರಣ, ಅದು ಹುಡುಕಿ ಕ್ರಮ ತಗೊಳ್ಳಿ. ಆದರೆ ಈ ಭಯೋತ್ಪಾದನೆ ವಿರುದ್ಧ ನಾವೆಲ್ಲರೂ ಒಂದಾಗಿ ನಿಂತ್ಕೋಬೇಕಾಗ್ತದೆ. ಇದರಲ್ಲಿ ಧರ್ಮ, ಜಾತಿ ಇದೆಲ್ಲ ಯಾರು ಕೂಡ ತರಬಾರ್ದು. ಭಯೋತ್ಪಾದಕರಿಗೆ ಧರ್ಮ ಜಾತಿ ಅದು ಉಪಯೋಗಿಸ್ಕೊಳ್ತಾರೆ ಹೊರತು ಅವ್ರಿಗೆ ಯಾವುದೇ ಧರ್ಮ ಜಾತಿ ಇರೋದಿಲ್ಲ. ಅವರು ಒಂದು ಸ್ವಾರ್ಥಕ್ಕೋಸ್ಕರ ಇದೊಂಥರ ನಮ್ಮ ದೇಶದಲ್ಲಿ ಅಸ್ಥಿರತೆ ಬರಲಿ, ನಮ್ಮ ದೇಶದಲ್ಲಿ ಒಡಕು ಹೆಚ್ಚಾಗಲಿ, ನಮ್ಮ ದೇಶದ ಒಂದು ಅತಂತ್ರ ಪರಿಸ್ಥಿತಿ ಬರಲಿ ಅಂತ ಒಂದು ಉದ್ದೇಶ ಕೂಡ ಇದರಲ್ಲಿ ಇರ್ತದೆ. ನಾವು ನಾವು ಜಗಳ ಆಡ್ಕೋಬೇಕು, ನಮ್ಮನ್ನು ಎತ್ಕಟ್ಟೋಕೆ. ನಾನು ಕೆಲವು ಕಡೆ ಮೀಡಿಯಾಗಳನ್ನು, ಸೋಷಿಯಲ್ ಮೀಡಿಯಾ ನೋಡಿದ್ದೀನಿ, ಯಾರು ಒಂದು ಒಂದು ಕೋಮಿನ ಜನರ ಮೇಲೆ ದ್ವೇಷ ಸಾಧಿಸುವಂಥ ರೀತಿಯಲ್ಲಿ ಕೆಲವರೆಲ್ಲ ಮಾತನಾಡಿದ್ದಾರೆ. ಅದು ಸರಿಯಲ್ಲ. ಯಾಕಂದ್ರೆ ಇದೆಲ್ಲ ಭಾರತದ ಜನ ಎಲ್ಲರೂ ನಾವೆಲ್ಲ ಒಂದೇ. ಎಷ್ಟು ಕೋಟಿ ಕೋಟಿ ಮುಸಲ್ಮಾನರಿದ್ದಾರೆ, ಎಲ್ಲರ ಘಟನೆಗಳಾಗಿದೆಯಾ? ಸುಮ್ಮನೆ ನಾವು ಇಂಥ ಘಟನೆ ಆಗಿದ ತಕ್ಷಣ ನಾವು ಅವ್ರನ್ನ ಒಂದು ರೀತಿ ಕೆಟ್ಟ ರೀತಿಯಾಗಿ ನೋಡುವಂಥದ್ದು ಸರಿಯಲ್ಲ. ನಾವೆಲ್ಲ ಒಂದಾಗಿ ನಿಂತ್ಕೊಂಡು, ಈಗ ಅಲ್ಲಿ ಎಷ್ಟೋ ಜನರಿಗೆ ಅಲ್ಲಿ ಮುಸಲ್ಮಾನರೇ ರಕ್ಷಣೆ ಮಾಡಿದ್ದಾರೆ. ಆ ಬಿ ಜೆ ಪಿಯ ಒಬ್ಬ ಕಾರ್ಯಕರ್ತರ ಕುಟುಂಬದವರನ್ನೇ ರಕ್ಷಣೆ ಮಾಡಿರ್ತಕ್ಕಂಥದ್ದು ಒಬ್ಬ ಮುಸಲ್ಮಾನಿನ ಮತ್ತು ಒಬ್ಬ ಒಬ್ಬ ಇನ್ನೊಬ್ಬ ಇನ್ನೊಬ್ಬ ಬೇರೆ ಬೇರೆಯವ್ರನ್ನ ಉಳಿಸೋದಕ್ಕೋಸ್ಕರ ತನ್ನ ಜೀವನವನ್ನೇ ಕೊಟ್ಟಿದ್ದಾನೆ. ಸೊ ಇದು ನಾವು ಇಂಥ ವಿಷಯ, ಸೂಕ್ಷ್ಮವಾದ ವಿಷಯಗಳಲ್ಲಿ ನಾವು ಎಚ್ಚರಿಕೆಯಿಂದ ಇರಬೇಕು. ಇದು ದೇಶವನ್ನು ಒಡೆಯೋದಕ್ಕೆ ಸಂಚು ಕೂಡ ಇದರಲ್ಲಿ ಇರ್ತದೆ. ಅದಕ್ಕೆ ಅವಕಾಶ ಕೊಡಬಾರ್ದು. ನಾವು ಸಂಯಮದಿಂದ, ಬುದ್ಧಿವಂತಿಕೆಯಿಂದ ಮತ್ತು ಜಾಗ್ರತೆ ಇಟ್ಕೊಂಡು ನಾವು ಇದನ್ನ ಯೋಚನೆ ಮಾಡಬೇಕು, ಮಾತನಾಡಬೇಕು. ನಾವು ಇದನ್ನು ಒಂದಾಗಿ ಎದುರಿಸ್ಬೇಕು. ಅದು ಸರ್ಕಾರ ಜೊತೆ ನಾವೆಲ್ಲ ನಿಂತಿರ್ತೀವಿ. ಆದರೆ ಸರ್ಕಾರ ಅದನ್ನು ತಮ್ಮ ಹೆಜ್ಜೆಗಳು ಸ್ಪಷ್ಟವಾಗಿ ಇಡಬೇಕು ಮತ್ತು ಪಾರದರ್ಶಕವಾಗಿರಬೇಕು. ಎಲ್ಲರನ್ನೂ ಕೂಡ ವಿಶ್ವಾಸ ತಗೊಂಡು ಸರ್ಕಾರ ಮುಂದೆ ಕೆಲಸ ಕಾರ್ಯಗಳು ಮಾಡಬೇಕು ಅಂತ ನಾನು ಹೇಳ್ತೀನಿ. ಮತ್ತು ಇದು ಬೇರೆಯವರು ಯಾರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಿದೆ ಅವ್ರ ಮೇಲೆ ಖಂಡಿತವಾಗಿಯೂ ಎಲ್ಲ ರೀತಿಯ ಕ್ರಮ ತಗೊಳ್ಳಿ ಅಂತ ನಾನಂತೂ ಹೇಳೋದಕ್ಕೆ ಬಯಸ್ತೀನಿ. ನಮ್ಮ ಪಕ್ಷ ಕೂಡ ಅದೇ ಒಂದು ನಿಲುವು ಇದೆ. ಓಕೆ.
ಈ ಪ್ರದೀಪ್ ಜ್ಯುವೆಲರ್ಸ್ ಬುಧವಾರ ಏಪ್ರಿಲ್ ಮೂವತ್ತು ಅಕ್ಷಯ ತೃತೀಯದಂದು ಭಾರಿ ಕೊಡುಗೆ. ಮೊದಲೇ ಕಾಯ್ದಿರಿಸಿ ಕಡಿಮೆ ಹಣದಲ್ಲಿ ಬಂಗಾರ ಕೊಳ್ಳಿರಿ. ಚಿನ್ನದ ಆಭರಣಗಳಿಗೆ ಪ್ರತಿ ಗ್ರಾಂ ಮೇಲೆ ಮುನ್ನೂರು ರೂಪಾಯಿ ಕಡಿಮೆ ಪಾವತಿಸಿ. ಮುಂಗಡ ಹಣ ಐವತ್ತು ಪರ್ಸೆಂಟ್ರಷ್ಟು ಪಾವತಿಸಿ. ಚಾಲ್ತಿಯಲ್ಲಿರುವ ಬೆಲೆ ಅಥವಾ ಕಾಯ್ದಿರಿಸಿದ ಬೆಲೆ ಇದರಲ್ಲಿ ಕಡಿಮೆ ಇರುವ ಬೆಲೆಯಲ್ಲಿ ಆಭರಣಗಳನ್ನು ಖರೀದಿಸಿ. ಕೊಡುಗೆ ಕೇವಲ ಏಪ್ರಿಲ್ ಇಪ್ಪತ್ತೆಂಟು, ಇಪ್ಪತ್ತೊಂಬತ್ತು, ಮೂವತ್ತು ಎರಡು ಸಾವಿರದ ಇಪ್ಪತ್ತೈದರವರೆಗೆ ಮಾತ್ರ. ಏಪ್ರಿಲ್ ಇಪ್ಪತ್ನಾಲ್ಕು ಎರಡು ಸಾವಿರದ ಇಪ್ಪತ್ತೈದರಿಂದಲೇ ತಮ್ಮ ಆಭರಣಗಳನ್ನು ಕಾಯ್ದಿರಿಸಬಹುದು. ಎಷ್ಟು ಬಂಗಾರ ಖರೀದಿಸುತ್ತೀರೋ ಅಷ್ಟೇ ತೂಕದ ನೈನ್ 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 ಬೆಳ್ಳಿ ನಾಣ್ಯ ಸಂಪೂರ್ಣ ಉಚಿತ. ಈ Pradeep jewellers, Saraf Bazaar, Simpigalli, Sirsi. Mobile number nine four eight three six four double seven double eight.
Shri Sonda Swarnavalli ಮಹಾಸಂಸ್ಥಾನದಲ್ಲಿ ಶ್ರೀಮಜ್ಜಗದ್ಗುರು ಶಂಕರಾಚಾರ್ಯ ಶ್ರೀ ಗಂಗಾಧರೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ಶಿಷ್ಯರಾದ ಶ್ರೀಮದ್ ಆನಂದ ಬೋಧೇಂದ್ರ ಸರಸ್ವತಿ ಮಹಾಸ್ವಾಮಿಗಳ ವರ್ಧಂತಿ ಉತ್ಸವವು ಅರ್ಥಪೂರ್ಣವಾಗಿ ಸಂಭ್ರಮದಿಂದ ನಡೆಯಿತು. ಸ್ವರ್ಣವಲ್ಲಿ ಮಠದ ಹಿರಿಯ ಶ್ರೀಗಳ ಉಪಸ್ಥಿತಿಯಲ್ಲಿ ಶ್ರೀಮಠದಲ್ಲಿ ಆಯುಷ್ಯ ಚಿರುಶಾಂತಿ, ಗ್ರಹಶಾಂತಿ, ಮೃತ್ಯುಂಜಯ ಹವನ, ಧನ್ವಂತರಿ ಹವನಗಳನ್ನು ಋತ್ವಿಜರು ನಡೆಸಿಕೊಟ್ಟರು. ಶಿಷ್ಯರಿಂದ ಶ್ರೀಗಳವರ ತುಲಾಭಾರ ಸೇವೆ ನಡೆಯಿತು. ಶ್ರೀ ಆನಂದ ಬೋಧೇಂದ್ರ ಸರಸ್ವತಿ ಸ್ವಾಮಿಗಳು ವರ್ಧಂತಿ ಹಿನ್ನೆಲೆಯಲ್ಲಿ ಗೋಶಾಲೆಗೆ ತೆರಳಿ ಎಲ್ಲಾ ಗೋವುಗಳಿಗೆ ಗ್ರಾಸವನ್ನು ನೀಡಿದರು. ಮಠಕ್ಕೆ ಆಗಮಿಸಿದ ಭಕ್ತರು ಮಠದಲ್ಲಿ ನಡೆದ ಎಲ್ಲ ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಪ್ರಸಾದ ಮಂತ್ರಾಕ್ಷತೆಯನ್ನು ಪಡೆದು ಧನ್ಯರಾದರು. ಉತ್ತರ ಕನ್ನಡ ಜಿಲ್ಲೆಯ ಗುಡ್ಡಗಾಡು ಪ್ರದೇಶಗಳು ಹಾಗೂ ಗ್ರಾಮಾಂತರ ಪ್ರದೇಶಗಳಲ್ಲಿ ಪಶುಗಳಿಗೆ ರೋಗ ಬಂದರೆ ಸಕಾಲದಲ್ಲಿ ಪಶುವೈದ್ಯರಿಂದ ಚಿಕಿತ್ಸೆ ಕೊಡಿಸಲು ಮತ್ತು ದೂರದ ಪಶು ಆಸ್ಪತ್ರೆಗಳಿಗೆ ಕರೆದೊಯ್ಯುವುದು ಅತ್ಯಂತ ತ್ರಾಸವಾಗಿದ್ದು, ಇದನ್ನು ತಪ್ಪಿಸುವ ಸಲುವಾಗಿಯೇ ರೋಗಗ್ರಸ್ತ ಪಶುಗಳು ಇರುವ ಸ್ಥಳಕ್ಕೆ ಆಗಮಿಸಿ ಅವುಗಳಿಗೆ ಸೂಕ್ತ ಚಿಕಿತ್ಸೆ ನೀಡುವ ಉದ್ದೇಶದಿಂದ ಜಾರಿಗೆ ಬಂದಿರುವ ಉಚಿತ ಸಂಚಾರಿ ಪಶು ಚಿಕಿತ್ಸಾ ವಾಹನಗಳ ಮೂಲಕ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಒಂಬತ್ತು ಸಾವಿರದ ಎರಡುನೂರ ಒಂಬತ್ತು ಪಶುಗಳಿಗೆ ತುರ್ತು ವೈದ್ಯಕೀಯ ಸೇವೆಯನ್ನು ಒದಗಿಸಲಾಗಿದೆ. ರಾಷ್ಟ್ರೀಯ ಜಾನುವಾರು ಆರೋಗ್ಯ ಮತ್ತು ರೋಗ ನಿಯಂತ್ರಣ ಕಾರ್ಯಕ್ರಮದಡಿ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಹದಿಮೂರು ಸಂಚಾರಿ ಪಶು ಚಿಕಿತ್ಸಾ ವಾಹನಗಳ ಸೇವೆ ಲಭ್ಯವಿದ್ದು, ರೈತರು ಮತ್ತು ಜಾನುವಾರು ಮಾಲೀಕರು ಉಚಿತ ಟೋಲ್ ಫ್ರೀ ಸಂಖ್ಯೆ ಒಂದು ಒಂಬತ್ತು ಆರು ಎರಡುಗೆ ಕರೆ ಮಾಡುವ ಮೂಲಕ ಉಚಿತವಾಗಿ ಈ ಸೇವೆಯನ್ನು ಪಡೆಯಬಹುದು. ಉಚಿತ ಟೋಲ್ ಫ್ರೀ ಸಂಖ್ಯೆ ಒಂದು ಒಂಬತ್ತು ಆರು ಎರಡುಗೆ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರಲ್ಲಿ ಅಂಕೋಲಾ ತಾಲೂಕಿನಲ್ಲಿ ಐದುನೂರ ಮೂವತ್ತೊಂಬತ್ತು, ಭಟ್ಕಳ ಐದುನೂರ ಎಪ್ಪತ್ತೇಳು, ಹಳಿಯಾಳ ಒಂಬೈನೂರ ನಾಲ್ಕು, ದಾಂಡೇಲಿ ನಾಲ್ಕುನೂರ ಮೂವತ್ತು, ಹೊನ್ನಾವರ ನಾಲ್ಕುನೂರ ಎಂಬತ್ತೆಂಟು, ಕಾರವಾರ ಮುನ್ನೂರ ತೊಂಬತ್ನಾಲ್ಕು, ಕುಮಟಾ ನಾಲ್ಕುನೂರ ಎಂಬತ್ತೆರಡು, ಮುಂಡಗೋಡು ಒಂದು ಸಾವಿರದ ಎರಡುನೂರ ತೊಂಬತ್ತೆಂಟು, ಸಿದ್ದಾಪುರ ಆರುನೂರ ಎಪ್ಪತ್ತೇಳು, ಶಿರಸಿ ಒಂದು ಸಾವಿರದ ಒಂದುನೂರ ಮೂವತ್ತಾರು, ಜೋಯಿಡಾ ಐದುನೂರ ಇಪ್ಪತ್ನಾಲ್ಕು, ಯಲ್ಲಾಪುರ ಏಳ್ನೂರ ಮೂವತ್ತ್ನಾಲ್ಕು, ಪಾಲಿಕ್ಲಿನಿಕ್ ಯಲ್ಲಾಪುರದಲ್ಲಿ ಒಂದು ಸಾವಿರದ ಇಪ್ಪತ್ತಾರು ಕರೆಗಳು ಸ್ವೀಕಾರಗೊಂಡಿದ್ದು, ಈ ಎಲ್ಲ ಕರೆಗಳಿಗೆ ಸಂಬಂಧಿಸಿದಂತೆ ಪಶುಗಳಿಗೆ ಉತ್ತಮ ಚಿಕಿತ್ಸೆಯನ್ನು ಒದಗಿಸಲಾಗಿದೆ.
Kadamba news first, ನಿರ್ಭೀತಿಯಿಂದ ನಿಮ್ಮ ಪರವಾಗಿ.